ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ T V Vikrama YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ವಿರೋಧ ಪಕ್ಷಗಳು, ಅದರಲ್ಲೂ ಎಡಪಂಥೀಯರು modiji ಮೇಲೆ ಒಂದು ದೊಡ್ಡ ಅಪವಾದ ಹೊರಿಸ್ತಾ ಇರ್ತಾರೆ. ಕೋಮುವಾದದಿಂದಾಗಿ ನಾವು ನೆರೆಹೊರೆ ಬಾಂಧವ್ಯ ಕಳ್ಕೊತಾ ಇದ್ದೀವಿ, ಭಾರತವನ್ನ ವಿಶ್ವಗುರು ಮಾಡ್ತೀನಿ ಅಂತ ಹೇಳ್ಕೊಂಡು ಮೋದಿ ನಮ್ಮ ಸುತ್ತ ಇರೋ ಎಲ್ಲ ದೇಶಗಳ ಜೊತೆ ಶತ್ರುತ್ವ ಸೃಷ್ಟಿ ಮಾಡ್ತಾ ಇದ್ದಾರೆ. ಹೀಗೆ ಆದ್ರೆ ಎಲ್ಲ ದೇಶಗಳು ಭಾರತನ ಬಹಿಷ್ಕಾರ ಮಾಡ್ತವೆ, import ನಿಲ್ಲಿಸ್ಬಿಡ್ತವೆ, ಎಕ್ಸ್ಪೋರ್ಟ್ ಕೂಡ ಸ್ಟಾಪ್ ಮಾಡ್ತವೆ. ಭಾರತವನ್ನ ಮೋದಿಯ ದುರಹಂಕಾರವೇ ನಾಶ ಮಾಡ್ತಾ ಇದೆ. ಹೀಗೆ modiji ವಿರುದ್ಧ ಒಂದು ದೋಷಾರೋಪದ ಪಟ್ಟಿ ಮಾಡ್ತಾನೆ ಇರ್ತಾರೆ. ಇವ್ರ ಪ್ರಕಾರ ಭಾರತ ಯಾವಾಗಲೂ ಗುಲಾಮ್ರ ಥರ ತಗ್ಗಿ ಬಗ್ಗಿನೇ ನಡಿಬೇಕು, ಮಿತ್ರತ್ವದ ಹೆಸರಲ್ಲಿ ಎಲ್ಲದಕ್ಕೂ ತಲೆ ಆಡಿಸ್ಕೊಂಡು ಇರಬೇಕು. ಸ್ವಾತಂತ್ರ್ಯ ಬಂದರೂ ಇವರಿಗೆ ಗುಲಾಮಿ ಮನಸ್ಥಿತಿಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಆದರೆ modiji ಮಾತ್ರ ಟೀಕಿಸೋರು ಟೀಕಿಸ್ತಾ ಇರಲಿ ಅಂತ ಸರಿಯಾದ ಹಾದಿಲಿ ನಡೀತಾನೆ ಹೋಗ್ತಿದ್ದಾರೆ. ಭಾರತಕ್ಕೆ ಇದರಿಂದ ಲಾಭನೇ ಆಗಿದೆ. ಇನ್ಫ್ಯಾಕ್ಟ್ ಭಾರತ ತನ್ನ ಈ ಹೊಸ ಆಟಿಟ್ಯೂಡ್ನಿಂದಾನೇ ವಿದೇಶಿಯರ ಕಣ್ಣಲ್ಲಿ ಹೆಚ್ಚಿನ ಗೌರವ ಪಡ್ಕೊಳ್ತಾ ಇದೆ, ಡಿಮ್ಯಾಂಡ್ ಗಳಿಸ್ಕೊಳ್ತಾ ಇದೆ. ಯಾವುದೋ ಎರಡು ದೇಶಗಳು ಯುದ್ಧ ಮಾಡ್ಕೋತಾ ಇದ್ರೆ ಅಲ್ಲಿ ಭಾರತದ ಪ್ರಧಾನಿಯ ಮಾತಿಗೆ ಬೆಲೆ ಸಿಗುತ್ತೆ ಅಂದ್ರೆ ನಾವು modiji ಭಾರತಕ್ಕೆ ತಂದು ಕೊಟ್ಟಿರೋ ಮರ್ಯಾದಿನ ಗಮನಿಸಬೇಕು. S, C N N channel ಇದು ಪಕ್ಕಾ ಮೋದಿ ವಿರೋಧಿ ಚಾನೆಲ್. ಆದರೆ ಈ ಚಾನೆಲ್ಲೇ ಆಗ ಒಂದು ರಿಪೋರ್ಟ್ ಕೊಟ್ಟಿತ್ತು. ಉಕ್ರೇನ್ ಮತ್ತು russia ಮಧ್ಯೆ ಯುದ್ಧ ನಡೀತಾ ಇದ್ದಾಗ russia ಉಕ್ರೇನ್ ವಿರುದ್ಧ ಪರಮಾಣು ಬಾಂಬ್ ದಾಳಿ ನಡೆಸೋಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿತ್ತು. ಆದರೆ modiji ಅವತ್ತು ರಷ್ಯಾದ ವ್ಲಾಡಿಮಿರ್ putin ಬಳಿ ಮಾತಾಡ್ತಾರೆ, ಪರಮಾಣು ಬಾಂಬ್ ಪ್ರಯೋಗ ಬೇಡ ಅಂತ ಮನವಿ ಮಾಡ್ತಾರೆ. putin ಮರು ಮಾತಾಡೋದಿಲ್ಲ, modiji ಯ ಮಾತಿಗೆ ಒಪ್ಪಿ ನ್ಯೂಕ್ಲಿಯರ್ ಬಾಂಬ್ ಪ್ರಯೋಗವನ್ನ ಕೈ ಬಿಡ್ತಾರೆ. ಇದು ನಾವು ಕಟ್ಟಿ ಹೇಳ್ತಾ ಇರೋ ಕಥೆ ಅಲ್ಲ, ಖುದ್ದು C N N ಮಾಡಿರೋ ವರದಿ. modiji ಯ ವಿದೇಶಿ ಬಾಂಧವ್ಯ ಹೇಗಿದೆ, ವಿದೇಶಿಯರ ಕಣ್ಣಲ್ಲಿ modiji ಬಗ್ಗೆ ಗೌರವ ಹೇಗಿದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಇವತ್ತು ನಾನು ಹೇಳೋಕೆ ಹೊರಟಿರೋದು ಒಂದು ವೆರಿ ವೆರಿ ಬಿಗ್ ನ್ಯೂಸ್. ನೂರು ಬಿಲಿಯನ್ ಡಾಲರ್ ಒಪ್ಪಂದದ ಐತಿಹಾಸಿಕ ಸುದ್ದಿ. ಎಸ್, ಇದು ಇಡೀ ಭಾರತ ಖುಷಿ ಪಡೋ ಸುದ್ದಿ. ಭಾರತದ ಜೊತೆ ವ್ಯಾಪಾರ ಒಪ್ಪಂದಕ್ಕೆ europe ದೇಶಗಳು ಈಗ ಮುಗಿಬಿದ್ದು ಬರ್ತಾ ಇದೆ. ಅದರ ಫಲವಾಗಿ ಒಂದು ಹಿಸ್ಟಾರಿಕಲ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಭಾರತ ಸಹಿ ಹಾಕಿದೆ. ಹೌದು, ಇದೇ ಆ ಹಂಡ್ರೆಡ್ ಬಿಲಿಯನ್ ಡಾಲರ್ ಅಗ್ರಿಮೆಂಟ್.
ಈ ಇಂಡೋ europe ಅಗ್ರಿಮೆಂಟ್ ಜಸ್ಟ್ ಯಾವುದೋ ಬಿಸ್ನೆಸ್ ಅಗ್ರಿಮೆಂಟ್ ಅಲ್ಲ, ಅಥವಾ ಇವತ್ತು ಸೈನ್ ಹಾಕಿ ನಾಳೆ ಬಿದ್ದೋಗೋ ಅಗ್ರಿಮೆಂಟ್ ಸಹ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಕೆಲವು ವರ್ಷದ ಹಿಂದೆ pakistan ಮತ್ತು china ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಸಿಪೆಕ್ ಅಥವಾ ಸಿ ಪಿ ಇ ಸಿ ಅನ್ನೋ ಒಪ್ಪಂದ ಅದು. ಅರವತ್ತು ಬಿಲಿಯನ್ ಡಾಲರ್ನ ಆ ಒಪ್ಪಂದ ಮಾಡಿಕೊಂಡು pakistan ದ ಲೈಫ್ ನರಕ ಆಗೋಗಿತ್ತು. china pakistan ನ ತನ್ನ ಆಳಿನ ಥರ ನಡೆಸ್ಕೊಳ್ಳೋದಕ್ಕೆ ಶುರು ಮಾಡಿತ್ತು. ಭಯೋತ್ಪಾದನೆ ಕೂಡ ಹೆಚ್ಚಾಯಿತು. pakistan ದಂಥ pakistan ಕ್ಕೆ china ಇಷ್ಟೊಂದು ಇರಿಟೇಟ್ ಮಾಡಿತ್ತು ಅಂದರೆ ಇನ್ನೆಂಥ ಕೆಟ್ಟ ಅಗ್ರಿಮೆಂಟ್ ಇರಬಹುದು ಹೇಳಿ. ಆದರೆ ಈ ಅಗ್ರಿಮೆಂಟ್ ಹಾಗಲ್ಲ. ಇದು ಹದಿನೈದು ವರ್ಷಗಳ ಲೀಗಲ್ ಬೈಂಡಿಂಗ್ ಇರೋ ಅಗ್ರಿಮೆಂಟ್. ಇದರಲ್ಲಿ ಭಾರತದ ಜೊತೆಗೆ europe ನ ನಾಲ್ಕು ದೇಶಗಳು ಕೈ ಜೋಡಿಸಿವೆ. ನಾರ್ವೆ, ಐಸ್ಲ್ಯಾಂಡ್, ಲಿಕ್ಟೆನ್ಸ್ಟೈನ್ ಮತ್ತು ಸ್ವಿಟ್ಜರ್ಲ್ಯಾಂಡ್. ಲಿಕ್ಟೆನ್ಸ್ಟೈನ್ ಮತ್ತು ಐಸ್ಲ್ಯಾಂಡ್ನಿಂದ ಭಾರತಕ್ಕೆ ಅಷ್ಟೊಂದು ಲಾಭ ಇಲ್ಲ. ಆದರೆ ನಾರ್ವೆ ಮತ್ತು ಸ್ವಿಟ್ಜರ್ಲ್ಯಾಂಡ್ನಿಂದ ಭಾರತಕ್ಕೆ ತುಂಬ ಉಪಯೋಗ ಇದೆ. ಈ ಅಗ್ರಿಮೆಂಟ್ ಪ್ರಕಾರ ಈ ನಾಲ್ಕೂ ದೇಶಗಳು ನೂರು ಬಿಲಿಯನ್ ಡಾಲರ್ಗಳಷ್ಟು ಹಣನ ಭಾರತದಲ್ಲಿ ಇನ್ವೆಸ್ಟ್ ಮಾಡಬೇಕು. ಇದರ ಉಪಯೋಗ ಏನು? ನಾರ್ವೆಯಿಂದ ಸಾಫ್ಟ್ವೇರ್ ಹಾಗೂ ಹಾರ್ಡ್ವೇರ್ಗಳು ಸಿಗುತ್ತೆ. ಸ್ವಿಟ್ಜರ್ಲ್ಯಾಂಡಿಂದ ವಾಚಸ್, ಚಾಕ್ಲೇಟ್ಸ್ ಕಡಿಮೆ ಬೆಲೆಗೆ ಸಿಗುತ್ತೆ. ಸೀ ಫುಡ್ಗಳ ಬೆಲೆ ಕಡಿಮೆ ಆಗುತ್ತೆ. ಅದೇ ರೀತಿ ಮಾರ್ಕೆಟ್ನಲ್ಲಿರೋ ಎಷ್ಟೋ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ. ಈ ನಾಲ್ಕು ದೇಶಗಳು ಯುರೋಪಿಯನ್ ಯೂನಿಯನ್ನನ್ನು ಸೇರಿಲ್ಲ. ಇವು ತಮ್ಮದೇ ಆದ ಕರೆನ್ಸಿಗಳನ್ನು ಹೊಂದಿವೆ. ಹಾಗಾಗಿ ಭಾರತಕ್ಕೆ ಯೂರೋ ಜೊತೆಗೆ ಡೀಲ್ ಮಾಡ್ಕೋಬೇಕಾದ ಅವಶ್ಯಕತೆ ಕೂಡ ಇರೋದಿಲ್ಲ. ವೀಕ್ಷಕರೇ, ಈ ಡೀಲ್ ಬಗ್ಗೆ ಮೊದಲ ಮಾತುಕತೆ ಆಗಿದ್ದು ಎರಡು ಸಾವಿರದ ಎಂಟರಲ್ಲಿ. ಆಮೇಲೆ ಅದರ ಮಾತುಕತೆನೇ ನಿಂತು ಹೋಗಿತ್ತು. ಆಮೇಲೆ ಮೋದಿ ಸರ್ಕಾರ ಬಂದ ನಂತರ ಮೇಲಿಂದ ಮೇಲೆ ಮೀಟಿಂಗ್ಗಳಾದವು. ಫೈನಲಿ ಮೋದಿ ಸರ್ಕಾರ ಈ ಅಗ್ರಿಮೆಂಟನ್ನು ಫೈನಲ್ ಮಾಡಿದೆ. ಆದರೆ ಇಷ್ಟು ದಿನ ಯಾಕೆ ಈ ದೇಶಗಳು ಭಾರತದ ಜೊತೆಗೆ ಒಪ್ಪಂದ ಮಾಡಿಕೊಂಡಿರಲಿಲ್ಲ? ಕಳೆದ ಹತ್ತು ವರ್ಷಗಳ ಹಿಂದೆ ಬಡ ದೇಶ ಅಂತ ಕರೆಸ್ಕೊಳ್ತಾ ಇದ್ದ ಭಾರತ ಈಗ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಇರೋ ದೇಶ. ಭಾರತದ ಎಕಾನಮಿ ಪ್ರಪಂಚದ ಐದನೇ ಸ್ಥಾನಕ್ಕೆ ಏರಿದೆ. ಹಾಗಾಗಿ ಈಗ ಇಡೀ ಪ್ರಪಂಚನೇ ಭಾರತದಲ್ಲಿ ಇನ್ವೆಸ್ಟ್ ಮಾಡೋಕೆ ಮುಂದೆ ಬರ್ತಿವೆ. rahulgandhi ಫಾರಿನಿಗೆ ಹೋಗಿ ಯಾರ ಕಾಲಿಗೆ ಬೀಳ್ತಾ ಇದ್ರೋ ಅವರೆಲ್ಲ modiji ಕಡೆ ಬರ್ತಾ ಇದ್ದಾರೆ. ಭಾರತದಲ್ಲಿ ಇನ್ವೆಸ್ಟ್ ಮಾಡೋಕೆ ನಾ ಮುಂದೆ ತಾ ಮುಂದೆ ಅಂತಿದ್ದಾರೆ. ಈ rahulgandhiಯದ್ದು ಒಂದು ಪಾಲಿಸಿ ಇದೆ. ಭಾರತದ ಯಾವುದಾದ್ರೂ ಜಾಗದಲ್ಲಿ ತನಗೆ ಅವಮಾನ ಆದರೆ ಸೀದಾ ಫಾರಿನಿಗೆ ಓಡ್ತಾರೆ. ಇತ್ತೀಚೆಗೆ ಗುಜರಾತ್ನಲ್ಲಿ ಅವರ ನ್ಯಾಯ ಯಾತ್ರೆ ಆಗ್ತಾ ಇದ್ದ ಟೈಮ್ನಲ್ಲಿ ಜನ ಜೈ ಶ್ರೀರಾಮ್ ಅಂತ ಕೂಗಿದ್ರು. ತಕ್ಷಣ ಯಾತ್ರೆನ ಅಲ್ಲಿಗೆ ನಿಲ್ಲಿಸಿ rahulgandhi ವಾಪಸ್ ಮನೆಗೆ ಹೋದ್ರು. ಹೀಗೆ ಅವಮಾನ ಆದಾಗ್ಲೆಲ್ಲ ಪಪ್ಪು ಸಾಹೇಬ್ರು ಎಲ್ಲಾದರೂ ಲಂಡನ್, ಯು ಎಸ್ ಎ ಅಂತ ಹೋಗ್ತಾರೆ. ಸುಮ್ಮನೆ ಹೋಗಿ ಬಂದರೆ ಪರವಾಗಿಲ್ಲ, ಹೋಗಿ ಭಾರತ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾರೆ. ಭಾರತದಲ್ಲಿ ಮುಸಲ್ಮಾನರು ಸುರಕ್ಷಿತವಾಗಿಲ್ಲ, ಬಿಜೆಪಿ ಆಡಳಿತ ಭಾರತಕ್ಕೆ ಮಾರಕ, ಅಲ್ಲಿನ ಜನ ಭಯದಿಂದ ಬದುಕ್ತಾ ಇದ್ದಾರೆ, ನೀವು ಬಂದು ಭಾರತದ ರಾಜಕೀಯನ ಸರಿ ಮಾಡಿ, ಈ ರೀತಿ ಹೇಳಿಕೆ ಕೊಟ್ಟು ಬರ್ತಾರೆ.
ಆದರೆ ದುರಾದೃಷ್ಟ ಅಂದರೆ ವಿದೇಶಿಗರಿಗೂ ಗೊತ್ತಿದೆ modiji ಆಡಳಿತ ಹೇಗಿದೆ ಅಂತ. ಹಾಗಾಗಿ rahulgandhi ಬೇಳೆ ಪ್ರಪಂಚದ ಯಾವ ಮೂಲೆಗೆ ಹೋದ್ರೂ ಬೇಯೋದಿಲ್ಲ. ಭಾರತದಲ್ಲಿ ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಬಾಕಿ ಇದೆ. ನಮ್ಮ ಅಮಿತ್ ಶಾ ಅವ್ರು ಬೇರೆ, ಅವ್ರು ಹೇಳಿದ ಪ್ರಕಾರನೇ ಸಿ ಎ ಎನ್ನ ಜಾರಿಗೆ ತಂದೇ ಬಿಟ್ರು. ಅದು ಕೂಡ ಲೋಕಸಭಾ ಎಲೆಕ್ಷನ್ ಮುಂಚೆನೇ ಜಾರಿಗೆ ತರ್ತೀವಿ ಅಂದಿದ್ರು, ಹಾಗೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಬದಲಾವಣೆ ತರೋದಕ್ಕೆ ಮೋದಿ ಸರ್ಕಾರ ನಿರ್ಧಾರ ಮಾಡಿದೆ. ಆ ಬದಲಾವಣೆಗಳಿಗೋಸ್ಕರ ಜನ ಕೂಡ ಕಾಯ್ತಾ ಇದ್ದಾರೆ. ಮುಂದಿನ ಟರ್ಮ್ನಲ್ಲಿ ಮೋದಿ ಸರ್ಕಾರ ಭಾರತವನ್ನ ಖಂಡಿತ ಪ್ರಪಂಚದ ಮೊದಲ ಮೂರು ಆರ್ಥಿಕತೆಯ ಸ್ಥಾನದಲ್ಲಿ ಇಡುತ್ತೆ ಅನ್ನೋ ಭರವಸೆ ಇದೆ. ಈ ಹಂಡ್ರೆಡ್ ಬಿಲಿಯನ್ ಡಾಲರ್ ಅಗ್ರಿಮೆಂಟ್ ಇಂಥ ಭರವಸೆಯನ್ನ ಇನ್ನಷ್ಟು ಗಟ್ಟಿಗೊಳಿಸ್ತಾ ಇದೆ. News ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.